ನಮಸ್ತೆ ಎವ್ರಿ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಕನ್ನಡ ಚಾನಲ್ ಕನ್ನಡ ವಾಹಿನಿಗೆ ಸ್ವಾಗತ ಇನ್ ಪಾರ್ಟ್ ಒನ್ ವ್ಯಂಜನಗಳು ಅಂಡ್ ಇಟ್ ಟೈಪ್ಸ್ ಟುಡೇ ಟುಡೇಸ್ ಕ್ಲಾಸಸ್ ವ್ಯಂಜನಗಳು ಪಾರ್ಟ್ ಟು ವ್ಯಂಜನಗಳು ಭಾಗ ಎರಡು ಇನ್ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ವ್ಯಂಜನಗಳು ಅಂಡ್ ಅವರ್ಗೀಯ ವ್ಯಂಜನಗಳು ಅಂಡ್ ಇಟ್ ವರ್ಗೀಯ ಅಂಡ್ ಅವರ್ಗೀಯ ವ್ಯಂಜನಗಳು ಅಂಡ್ ಇಟ್ ಇಟ್ಸ್ ಟೈಪ್ಸ್ ಈಗ ನಾವು ಒಂದು ಹೆಚ್ಚೆ ಮುಂದೆ ಬಂದು ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳಲ್ಲಿ ಇರುವ ವಿಧಗಳನ್ನು ತಿಳಿಯೋಣ ನಾವು ಲೆಟರ್ಸ್ ಪ್ರೊಸಿ ಟು ಲರ್ನ್ ಅಬೌಟ್ ಟೈಪ್ಸ್ ಆಫ್ ವರ್ಗೀಯ ಅಂಡ್ ಅವರ್ಗೀಯ ವ್ಯಂಜನಗಳು ವರ್ಗೀಯ ವ್ಯಂಜನಗಳನ್ನು ಮತ್ತೆ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ ವರ್ಗೀಯ ವ್ಯಂಜನಗಳು ಆರ್ ಫರ್ದರ್ ಡಿವೈಡೆಡ್ ಇನ್ ಟು ತ್ರೀ ಟೈಪ್ಸ್ ಹೌ ಮೆನಿ ಟೈಪ್ಸ್ ತ್ರೀ ಟೈಪ್ಸ್ ಅವುಗಳೆಂದ್ರೆ ಮಹಾಪ್ರಾಣ ಅನು ನಶಿಕ ಅಲ್ಪ ಪ್ರಾಣ ಮಹಾಪ್ರಾಣ ಅಂಡ್ ಅನುನಾಸಿಕ ಅಲ್ಪ ಪ್ರಾಣ ಅಲ್ ಪ್ರಾಣ ಎಂದರೆ ಉಸಿರು ಅಂದರ್ಥ ಪ್ರಾಣ ಮೀನ್ಸ್ ಬ್ರತ್ ಅಲ್ಪ ಪ್ರಾಣ ಅಲ್ಪ ಮೀನ್ಸ್ ಸ್ವಲ್ಪ ಲೆಸ್ ಪ್ರಾಣ ಮೀನ್ಸ್ ಬ್ರತ್ ಅಲ್ಪಪ್ರಾಣ ಲೆಸ್ ಬ್ರತ್ ಪ್ರಾಣ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಗಳನ್ನು ಅಲ್ಪ ಪ್ರಾಣ ವ್ಯಂಜನಗಳೆಂದು ಕರೆಯುತ್ತಾರೆ ಅವುಗಳೆಂದರೆ ಕ ಗ ಚ ಟ ಡ ದ

ಹೆಚ್ಚು ಉಸಿರಿನ ಸಹಾಯದಿಂದ ಉಸಿರು ಮೀನ್ಸ್ ಬ್ರತ್ ಹೆಚ್ಚು ಮೀನ್ಸ್ ಮೋರ್ ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಗಳು ಮಹಾಪ್ರಾಣ ವ್ಯಂಜನಗಳು ಅವುಗಳೆಂದರೆ ಖ ಘ ಛ ಥನೆಟ್ಸ್ ದಟ್ ಆರ್ ಪ್ರನೌನ್ಸ್ ವಿತ್ ದ ಹೆಲ್ಪ್ ಆಫ್ ಮೋರ್ ಬ್ರತ್ ಆರ್ ಮಹಾಪ್ರಾಣ ದೇ ಆರ್ ಖ ಛ ಇನ್ ದಿಸ್ಪ್ ಇನ್ ಎವ್ರಿ ಗ್ರೂಪ್ ಲೆಟರ್ ವಿಲ್ ಬಿ ಅಲ್ಪ ಸಾರಿ ಮಹಾಪ್ರಾಣ ವ್ಯಂಜನಗಳು ಅನುನಾಸಿಕ ಲಿಟ್ ಇಸ್ ಲರ್ನ್ ಅಬೌಟ್ ಅನುನಾಸಿಕ ವಾಟ್ ಡೂ ಮೀನ್ ಬೈ ನಾಸಿಕಾ ನಾಸಿಕ ಎಂದರೆ ಮೂಗು ಎಂದು ಅರ್ಥ ನಾಸಿಕ ಮೀನ್ಸ್ ನೋಸ್ ಮೂಗಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಗಳು ಅನು ಪ್ರನೌನ್ಸ್ಡ್ ವಿತ್ ದ ಹೆಲ್ಪ್ ಆಫ್ ದ ನೋಸ್ ಆರ್ ಇಲ್ಲಿ ಪ್ರತಿ ವರ್ಗ ಮೀನ್ಸ್ ವರ್ಗ ಪ್ರತಿ ವರ್ಗದ ಕೊನೆಯ ಅಕ್ಷರಗಳು ಅನು ನಾಶಿಕಾಗಿರುತ್ತವೆ ಅವುಗಳೆಂದರೆ ನ್ಯ ನ ಇನ್ ದಿಸ್ ಟೈಪ್ ಇನ್ ಎವ್ರಿ ಗ್ರೂಪ್ ದ ಲಾಸ್ಟ್ ಲೆಟರ್ Will be alpha sorry anunasika. The last letter will be anunasika. Uh, group means ka group, cha group, ta group, ta group, pa group. Okay, let us learn about that group and how it will be. How it will be? I'll show you. See, ka, this this one is ka group. ಖ ಗ ಘ ಖ ಗ್ರೂಪ್ ಹಿಯರ್ ಫಸ್ಟ್ ಇನ್ ಫಸ್ಟ್ ಗ್ರೂಪ್ ಖ ಅಂಡ್ ಅಂಡ್ ಫಸ್ಟ್ ಸೆಕೆಂಡ್ ಲೆಟರ್ ವಿಲ್ ಬಿ ಅಲ್ಪ ಪ್ರಾಣ ಸಾರಿ ಫಸ್ಟ್ ಅಂಡ್ ಥರ್ಡ್ ಲೆಟರ್ ವಿಲ್ ಬಿ ಅಲ್ಪ ಪ್ರಾಣ ಅಂದರೆ ಮೊದಲನೆಯ ಮತ್ತು ಮೂರನೆಯ ಅಕ್ಷರಗಳು ಅಲ್ಪಪ್ರಾಣಗಳಾಗಿರುತ್ತವೆ ಪ್ರಾಣಗಳಾಗಿರುತ್ತವೆ ಆಲ್ಸೋ ಇಲ್ಲಿ ನೋಡಿ ಠ ಅಂಡ್

टाइप इन एवरी ग्रुप द लास्ट लेटर विल बी ಅನುನಾಸಿಕ ಅನುನಾಸಿಕ ಮೀನ್ಸ್ ನ ಇನ್ಯ ನ ನ ಮ ದೀಸ್ ಲೆಟರ್ಸ್ ಆರ್ ಅನುನಾಸಿಕಗಳು ರೈಟ್ ನ ನ ನ ನ ಮ ಇನ್ ದಿಸ್ ಗ್ರೂಪ್ ಇನ್ ದಿಸ್ ಟೈಪ್ ಇನ್ ಎವ್ರಿ ಗ್ರೂಪ್ ದ ಲಾಸ್ಟ್ ಲೆಟರ್ ವಿಲ್ ಬಿ ಅನುನಾಸಿಕಗಳು ಓಕೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಈ ವಿಡಿಯೋವನ್ನು ವೀಕ್ಷಿಸಿದಕ್ಕಾಗಿ ಧನ್ಯವಾದಗಳು